Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರೆ, ದಕ್ಷಿಣಾಯನೆ, ವರ್ಷ ಋತು, ಭಾದ್ರಪದ ಮಾಸೆ, ಶುಕ್ಲ ಪಕ್ಷದ ನವಮಿ ತಿಥಿ, ಮೂಲಾ ನಕ್ಷತ್ರ, ಆಯುಷ್ಮಾನ್ ಯೋಗ, ಕೌಲವಕರಣ. ಇವತ್ತಿನ ಪಂಚಾಂಗ ಹಾಗೂ ದುಷ್ಟ ಮುಹೂರ್ತ, ತೊಂದರೆಯ ಮುಹೂರ್ತ, ಕಂಟಕ ಮುಹೂರ್ತ, ಬಾಧಿತ ಮುಹೂರ್ತ ಅನ್ನತಕ್ಕಂಥದ್ದು ಬೆಳಿಗ್ಗೆ ಹತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಎರಡು ನಿಮಿಷದವರೆಗೂ, ಮಧ್ಯಾಹ್ನ ಮೂರು ಗಂಟೆ ಆರು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಐವತ್ತೈದು ನಿಮಿಷದವರೆಗೂ ಇರ್ತಕ್ಕಂಥ ಈ ಒಂದು ಸಮಯ ತೊಂದರೆಯ ಸಮಯ. ಎಚ್ಚರಿಕೆಯಿಂದ ಹೆಜ್ಜೆ ಇಡಿ ಮಕ್ಕಳೇ. ಏನಾದರೂ ಒಂದು ಇರುತ್ತೆ ನಮ್ಮ ನಮ್ಮ ಮಟ್ಟಕ್ಕೆ, ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂಥದ್ದು. ಯೋಗ್ಯತೆಗೆ ಮೀರಿ ಹೋಗ್ಬಾರ್ದು ಮಕ್ಕಳೇ. ಅಲ್ಲೊಂದು ಎದುರಿಸೋ ತಾಕತ್ತಿಲ್ಲ. ಅದಕ್ಕೆ ನಿಮ್ಮ ಬಲಾಬಲಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ನೋಡಿ, ಎರಡ್ ಸಾವಿರದ ಏಳರಲ್ಲಿ ಮದುವೆ ಆಗಿರೋರು ಇಲ್ಲ ಎರಡ್ ಸಾವಿರದ ಏಳರಲ್ಲಿ ಹುಟ್ಟಿರೋರು, ನೀವು ನೆಮ್ಮದಿಯಾಗಿ ಇದ್ದೀರಾ? ನೀವು ಎರಡ್ ಸಾವಿರದ ಏಳರಲ್ಲಿ ಹುಟ್ಟಿದ್ದೀರಿ, ಇಲ್ಲ ನಿಮ್ಮ ಮಗು ಎರಡ್ ಸಾವಿರದ ಏಳರಲ್ಲಿ, ಇಲ್ಲ ನೀವೇ ಎರಡ್ ಸಾವಿರದ ಏಳರಲ್ಲಿ ಹುಟ್ಟಿದ್ದೀರಿ. Are you happy ಮಕ್ಕಳೇ? ಹ್ಮ್. ಹಾಗೆ ಎರಡ್ ಸಾವಿರದ ನಾಲ್ಕರಲ್ಲಿ ನೀವು ಹುಟ್ಟಿದ್ದೀರಾ, ನಿಮ್ಮ ಮದುವೆ ಎರಡ್ ಸಾವಿರದ ನಾಲ್ಕರಲ್ಲಿ ಆಗಿದೆ, ನೀವು ನೆಮ್ಮದಿಯಾಗಿದ್ದೀರಾ ಮಕ್ಕಳೇ? ನೆನ್ಪಿಟ್ಕೊಳ್ಳಿ, ಪ್ರಕೃತಿ ಮಾತನಾಡುತ್ತದೆ, ನಾವು ಕೇಳೋದಿಲ್ಲ. ನಮ್ಮ ಯೋಗ್ಯತೆ ಮೀರಿ ನಾವು ನಡ್ಕೊಳಕ್ ಹೋಗ್ಬಿಡ್ತೇವೆ. ಪ್ರಭಾವ ಸುತ್ತಮುತ್ತ ಯಾರೋ ಬರ್ತಾರೆ, ಮದುವೆಗೊಂದು ಒಳ್ಳೆ ಸಂಬಂಧ ಬಂದ್ಬಿಟ್ಟಿದೆ, ಒಳ್ಳೆ ಮನೆತನ, ನನಗೆ ಜೀರ್ಣಿಸ್ಕೊಳ್ಳೋಕೆ ಯೋಗ್ಯತೆ ಇದೆಯಾ? ಪಡ್ಕೊಳ್ಳೋ ಯೋಗ್ಯತೆ ಇದೆಯಾ? ಸಾಧಿಸ್ಕೊಳ್ಳೋ ಯೋಗ್ಯತೆ ಇದೆಯಾ? ನೋಡಿ, ಒಮ್ಮೆ ವಿದುರರು ಧರ್ಮರಾಯರಿಗೆ ಆ ಧರ್ಮ ಬೋಧನೆಯ ವಿಚಾರದಲ್ಲಿ ತುಂಬಾ ಅದ್ಭುತವಾಗಿ ಹೇಳ್ತಾರೆ. ನೋಡು ಮಗು, ನೀನೊಂದು ಚಕ್ರವರ್ತಿ, ಈಗ ಏನಿಲ್ಲ ನಿನ್ನ ಹತ್ರ, ಏನಿಲ್ಲ, ಕುರು ಸಾಮ್ರಾಜ್ಯ ಅಧಿನೇತನೆ, ಇಂದ್ರಪ್ರಸ್ಥದಿಂದ ಹಿಡಿದು ಹಸ್ತಿನಾಪುರದಿಂದ ಹಿಡಿದು ಎಲ್ಲ ನಿನ್ನ ಅಂಗೈಯಲ್ಲಿ ಮುಷ್ಟಿಲಿದೆ. ಇಡೀ ಭರತಖಂಡವೇ ಶರಣಾಗಿ ನಿನ್ನ ತಲೆಬಾಗಿ ನಿಂತಿದೆ. ಇಂದ್ರನೇ ಬಂದು ನನಗೆ ಆ ಗಜಗೌರಿ ವ್ರತ ಮಾಡಿಸ್ತಾರೆ. ಇಂದ್ರಲೋಕದಿಂದ ಆನೆ ಬರುತ್ತೆ, ಐರಾವತ ಬಂದು ಮದುವೆ ಮಾಡಿಸ್ಕೊಂಡಂತ ಒಂದು ವ್ರತ ಮಾಡಿಸ್ಕೊಂಡಂತ ಒಂದು ಪಾಂಡವರು, ರಾಜಸೂಯ ಯಾಗ ಮಾಡಿಸಿದಂತಹ ಮಹಾ ಒಂದು ದ್ರೌಪದಿ ಧರ್ಮರಾಯರು ಕುಳಿತು. ಏನಿಲ್ಲ, ಸುಮ್ಮನೆ ಅಲ್ಲ, ಒಂದು ದಾನ ಮಾಡೋಕ್ಕೂ ಒಂದು ಅರ್ಹತೆ ಯೋಗ್ಯತೆ ಅಂತ ಹೇಳ್ತೀವಿ ಮಕ್ಕಳೇ. ಎಲ್ಲ ಕೊಟ್ರೆ ಬೀದಿಗೆ ಬಂದ್ಬಿಡ್ತೀವಿ. ಕೆಲವ್ರಿಗಿರುತ್ತೆ ಕೊಡೋ ಶಕ್ತಿ, ಅಂಥದ್ದೊಂದು ಕೊಟ್ಟಿರ್ತಾನೆ ಭಾರವಾಗಿ. ಆದ್ರೆ ವಿದುರ ಹೇಳ್ತಾನೆ, ಏನು ಕಡಿಮೆ ನಿನಗೆ ಅಂದಾಗ ಧರ್ಮರಾಯರಿಗೆ ಒಂದ್ ಚೂರಲ್ಲೊಂದು ಅಹಂ ಗೊತ್ತುತ್ತೆ. ಎಷ್ಟಾದರೂ ಧರ್ಮದೇವತೆಯ ಅಂಶಗಳಲ್ವಾ, ಇಬ್ಬರೂ ಕೂಡ ಧರ್ಮದೇವತೆಯ ಅಂಶಗಳಲ್ಲಿಯೇ ಹುಟ್ಟಿರೋದು. ವಿದುರರು ಕೂಡ ಧರ್ಮರಾಯರು ಕೂಡ. ಸೊ ಅಲ್ಲೊಂದು ಧರ್ಮದ ಚರ್ಚೆ ಸದಾ ನಡೀತಿರುತ್ತೆ. ನಾಳೆ ನಾನು ಈ ರಾಜ್ಯ ಕೊಟ್ಟು ಹೋಗುವಾಗ ಈ ಜವಾಬ್ದಾರಿಗಳನ್ನ ನಡೆಸ್ಕೊಂಡು ಹೋಗತಕ್ಕಂಥ ಮನುಷ್ಯ ತಲೆ ಕೆಡಿಸ್ಕೋಬಾರ್ದು ಅಂತ. ನಮಗ್ ಗೊತ್ತಿಲ್ಲದೆ ಕೆಲವೊಂದು ಅಧಿಕಾರಗಳು, ಅಂತಸ್ತುಗಳು, ಹೆಸರುಗಳು ಕಷ್ಟಪಟ್ಟು ತಗೊಂಡಿರ್ತೀವಿ ಮಕ್ಕಳೇ. ಹಾ, ಕೆಲವರು ಏನೋ ಪಿತ್ರಾರ್ಜಿತವಾಗಿ ಬಂದಿರುತ್ತೆ, ಏನೋ ಕೆಲವರು ಲಾಟ್ರಿ ಹೊಡೆದಾಗ ಆಗುತ್ತೆ, ಕರ್ಕೊಂಡು ಬಂದು ಸ್ಟಾರ್ ಗಿರಿ ಕೊಟ್ಬಿಡುತ್ತೆ, ಹೆಸರು ಕೊಟ್ಬಿಡುತ್ತೆ, ಅಧಿಕಾರ ಕೊಟ್ಬಿಡುತ್ತೆ, ಪದವಿ ಕೊಟ್ಬಿಡುತ್ತೆ. ವಿದುರರು ಆ ಮಾತು ಹೇಳಿದಾಗ ಧರ್ಮರಾಯರಿಗೆ ನಿನ್ನ ಹತ್ರ ಏನಿಲ್ಲ, ನೀನು ಅಂದ್ರೆ ಬಗ್ಗೋರು ನಿಲ್ಲೋರು ಎಲ್ಲ ಎಲ್ಲವೂ ಇದೆ. ನಿನ್ನ ಬಲ ಅನ್ನೋದು ಬಲ ಅನ್ನೋದು ನಿನ್ನ ಶಕ್ತಿ ಅನ್ನೋದು ನಿನ್ನ ಹತ್ರ ಯಾವ್ಯಾವ ವಸ್ತು ಎಷ್ಟು ಅಧಿಕಾರ ಇದೆ ಅಂತಲ್ಲ ಧರ್ಮರಾಯ ಗಮನಿಸೋದು. ನಿನ್ನ ಬಲ ಅನ್ನೋದು, ನಿನ್ನ ಶಕ್ತಿ ಅನ್ನೋದು, ನಿನ್ನ ಯೋಗ್ಯತೆ ಅನ್ನೋದು, ಇದೆಲ್ಲ ಇರೋದ್ರಿಂದ ಬರಲ್ಲ, ನಿನ್ನ ಕ್ಯಾರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಹ್ಮ್ ನಿನ್ನ ಕ್ಯಾರೆಕ್ಟರ್, ಒಳ್ಳೆ ಮನುಷ್ಯ ಕಣ, ಒಳ್ಳೆ ವ್ಯಕ್ತಿತ್ವ, ವ್ಯಕ್ತಿತ್ವದ ಮೇಲೆ ನಿರ್ಧಾರ ಆಗುತ್ತೆ. ಏನಿದ್ದೇನ್ ಪ್ರಯೋಜನ? ಕೆಲವ್ರನ್ನ ದೊರೆ ಮಟ್ಟದ ವ್ಯಕ್ತಿಗಳು ಇಲ್ಲ ದೊರೆ ಮಟ್ಟದ ವ್ಯವಹಾರಸ್ಥರುಗಳು ಏನೇನೋ ನೋಡ್ತಿದ್ದೇವಲ್ಲ ಮಕ್ಕಳೇ. ಎಲ್ಲಿ ಕ್ಯಾರೆಕ್ಟರ್ ಇದೆಯಾ ಅವರು ಹೇಗಾದ್ರೂ ದೋಚಿ ಎಲ್ಲ ಅವರ ಬೆರಳು ಅಂಚಿನಲ್ಲಿ ಕುಣಿತಾರೆ. ಎಸ್ ಬಾಬಾ ಅಂದ್ರೆ ಎಸ್, ನೋ ಬಾಬಾ ಅಂದ್ರೆ ನೋ ಅನ್ನುವಂಥ ಬಟ್ಟಂಗಿಗಳ ಅದಕ್ಷ ದಕ್ಷ ಮಂತ್ರಿಮಂಡಲ, ದಕ್ಷ ಒಂದು ಟೀಮನ್ನು ಇಟ್ಕೋಬೇಕು ಅಂತ ಹೇಳ್ತವೆ, ದಕ್ಷ ಅಧಿಕಾರಿಗಳನ್ನ. ಏನಾಗುತ್ತೆ, ಯಾವಾಗ ನಿನ್ನಲ್ಲಿ ಆ ಅಹಂ ಬರುತ್ತೋ ಬಂದು ಸೇರ್ಕೊಳ್ಳೋರೆಲ್ಲ ಅದಕ್ಷರು.
ಬೇರೆ ಬೇರೆ ರೀತಿಯ ಆಲೋಚನೆ ಇರತಕ್ಕಂಥ ವ್ಯಕ್ತಿಗಳೇ ಬಂದು ಸೇರೋದು ನಿಮ್ಮನ್ನ ಕೆಡಿಸ್ಬಿಡುತ್ತೆ. ನಿಮ್ಮ ವ್ಯಕ್ತಿತ್ವ ಕೆಡ್ತು, ಇದೆಲ್ಲ ಇದ್ದು ಹೋಯ್ತು. ಎಷ್ಟು ಜನಕ್ಕೆ ಹಿಂಗಾಗಿದೆ, ಅಯ್ಯ ಬಿಡಿ ಸ್ವಾಮಿ, ಮೂರು ಬಿಟ್ಟವ್ರು ಊರಿಗೆಲ್ಲ ದೊಡ್ಡವರು. ನಿಜವೇ, ಅದು ಅವ್ರಿಗೆ ಸಲ್ಲುತ್ತೆ, ನಮ್ ಕೈಲಾಗುತ್ತ ಮಕ್ಳೇ? ಹ್ಮ್ ಇವನು ನೋಡ ಎಂತ ಬದುಕ್ ಬದುಕ್ತಿದ್ದಾನೆ ನೋಡಿ. ಧರ್ಮರಾಯರಿಗೆ ವಿದುರರು ಅದ್ಭುತವಾಗಿ ತಿಳಿಸ್ಕೊಡ್ತಾರೆ. ಯಾಕಂದ್ರೆ ನಾಳೆ ಈ ಅಧಿಕಾರದ ವಾಸನ ಇನ್ನಷ್ಟು ಬೇಕು, ಮಗದಷ್ಟು ಬೇಕು, ನೂರು ಕೋಟಿ ಬೇಕು, ಇನ್ನೂರು ಕೋಟಿ ಬೇಕು, ನನ್ನ ಬಂಧುಗಳಿಗೆ ಬೇಕು, ನನ್ನ ಬಳಗಕ್ಕೆ ಬೇಕು, ನನ್ನ ಸ್ನೇಹಿತರಿಗೆ ಬೇಕು, ನನಗೇ ಜೋಡಿಸ್ಕೋಬೇಕು, ನನ್ನ ನಂತರವೂ ನನ್ನವರೇ ಕುತ್ಕೋಬೇಕು, ಇನ್ಯಾರು ಕುತ್ಕೋಬಾರ್ದು, ನನಗ್ ಮೆಚ್ಚುಗೆ ಆದವರು, ಆ ನನಗೆ ಬಟ್ಟಂಗಿತನ ಮಾಡಿದವರು ಅವರಿಗೆ ತಗೊಬಂದ್ ಕೊಡ್ಬೇಕು. ಉಂಡ್ಯಾ ಬಸವ ಉಂಡೆ, ಹೋದ್ಯಾ ಬಸವ ಹೋದೆ, ಕೈ ತೊಳ್ಕೊಂಡ ಬಸವ ಕೈ ತೊಳ್ಕೊಂಡೆ. ಈ ರೀತಿ ಪ್ರಭಾವದಲ್ಲಿ ಅಲ್ಲೊಂದು ಎಳೆದ ಆಟ ಇವತ್ತಾಗ್ತಿರೋದು ಅದೇ ನೋಡಿ. ನೀವು ಬೇಕಾದ್ರೆ ಒಂದು ಡಾಕ್ಟರು ಒಂದು ಮಾತಾಡ್ತಾರೆ, ಕಳೆದ ಹೆಚ್ಚು ಕಡಿಮೆ ಒಂದು ಹತ್ತು ವರ್ಷದಿಂದ ಇಪ್ಪತ್ತಾರು ವರ್ಷದಿಂದ ನಾನು ಕೆಲಸ ಮಾಡ್ತಾರೆ, ನನಗೊಂದು ಇನ್ಕ್ರಿಮೆಂಟ್ ಆಗಿಲ್ಲ, ಸರ್ಜಿಕಲ್ ಡಿಪಾರ್ಟ್ಮೆಂಟ್ ಯಾರು ಗಮನಿಸ್ತಾನೆ ಇಲ್ಲ. ಕೇಳಿದ್ರೆ ಅಲ್ಲಿ ವಿಪರೀತ ಲಂಚ ಬಾಕುತನ, ದೊರೆಯೇ ಲಂಚ ಬಾಕನ ಕುಳಿತಿದ್ದಾಗ ದೊರೆ ಮಟ್ಟದ ವ್ಯಕ್ತಿಗಳು, ನೀವು ಯಾರಿಗೆ ದೂರು ಕೊಡಲು ಹೋಗುತ್ತೀರಿ ಹೇಳಿ. He puts that. ತನ್ನ ಹತ್ತು ವರ್ಷದ ಹಿಂದ್ಗಡೆ ಸ್ಯಾಲರಿ, ಇಪ್ಪತ್ತಾರು ವರ್ಷದ ಹಿಂದ್ಗಡೆ ಸ್ಯಾಲರಿ, ಈಗಿರುವ ಸ್ಯಾಲರಿ ಮೂರು ಮ್ಯಾಚ್ ಆಗುತ್ತೆ. ಏನ್ ನಡೀತಿದೆ? ಒಬ್ಬ ಶ್ರದ್ಧಾವಂತ ಒಬ್ಬ ವೈದ್ಯ, ಆಗ ಅವನು ತಪ್ಪು ಮಾಡೋದಿಲ್ವಾ? ಸೆಲ್ಫ್ ಪ್ರಾಕ್ಟೀಸ್ ಮಾಡೋಕ್ ಹೋಗೋದಿಲ್ವಾ? ಬೇರೆ ಇನ್ನೇನೋ ಕ್ಯಾರೆಕ್ಟರ್ ಎಲ್ಲಿದೆ ಈಗ? ಯೋಚನೆ ಮಾಡಿ ನೋಡಿ. ಇದು ನಡೀತಿರ್ತಕ್ಕಂಥ ಸಮಸ್ಯೆಗಳು ಮಕ್ಕಳು. ದಯಮಾಡಿ ನೀವು ಕಷ್ಟಪಟ್ಟು ಏನನ್ನು ಗಳಿಸಿದ್ದೀರಿ, ಅದನ್ನ ಉಳಿಸ್ಕೋಬೇಕು. ನಿಮಗೊಂದು ಗೌರವ ಸಲ್ಲಬೇಕು ಅಂದ್ರೆ ನಿಮ್ಮ ಹತ್ರ ಒಳ್ಳೆ ವ್ಯಕ್ತಿತ್ವ ಇರಬೇಕು. ಬದುಕಿದ್ರೆ ಆ ಥರ ಬದುಕಬೇಕು. ಹಾ, ನೂರು ರೂಪಾಯಿಗೆ ಬದುಕಿದ್ರು ಅಚ್ಚುಕಟ್ಟಾಗಿ ಬದುಕ್ತಾ ವ್ಯಕ್ತಿ ಕಣೋ, ಅಂತ ವ್ಯಕ್ತಿ ಕಣೋ. ಹ್ಮ್ ಸಿದ್ದೇಶ್ವರ ಮಹಾಸ್ವಾಮಿಗಳ ಇವತ್ತು ನಮ್ಮ ಜೊತೆ ಭೌತಿಕವಾಗಿಲ್ಲ. ಅವ್ರ ಹತ್ರ ಏನಾದರೂ ಯಾಕೆ ಪದೇ ಪದೇ ಅವ್ರ ಹೆಸರು ಮಾತಾಡ್ತೇನೆ? ಅವರ ಹೆಸರಲ್ಲಿ ಯಾವ್ದಾದ್ರು ಆಸ್ತಿ, ಅಂತಸ್ತು, ಪದವಿ, ಇನ್ನೊಂದು ಆಶ್ರಮ, ಟ್ರಸ್ಟು, ದುಡ್ಡು ತನ್ನವ್ರಿಗೆ, ತನ್ನ ಕಡೆಯವ್ರಿಗೆ, ತನ್ನ ಶಿಲಾ ವಿಗ್ರಹ ಸಮೇತ ಎಲ್ಲೂ ಇಡಬಾರ್ದು ಅಂತ ಕಟ್ಟಪ್ಪಣೆ ಮಾಡಿ ಭೌತಿಕವಾಗಿ ನನ್ನನ್ನ ಅಗ್ನಿಸ್ಪರ್ಶ ಮಾಡಿ ಬಿಟ್ಬಿಡಿ, ಯಾರಿಗೂ ಸಿಗಬಾರ್ದು ಅಂತಾನೆ. ಅದು ವ್ಯಕ್ತಿತ್ವ ಅಂದ್ರೆ. ಬದುಕೋದು ಅವರ ಹತ್ರ ಇರೋ ಆ ಬದುಕಿನ ರೀತಿಯಲ್ಲಿ ಒಂದು ಪರ್ಸೆಂಟ್ ನಾವು ಬದುಕಿದ್ರೆ ಧರ್ಮರಾಯರಂತೆ ನಾವು ಕೂಡ ಕಲಿಯುಗದಲ್ಲಿ ಬದುಕ್ಬೋದು.
ಅದರಿಂದ ನನ್ನ ಹತ್ರ ಕಾರ್ ಇದೆ, ಮನೆ ಇದೆ, ಬಂಗ್ಲೆ ಇದೆ, ಅಧಿಕಾರ ಇದೆ, ನಾನು ಯಾರು ಗೊತ್ತಾ? ಇವು ಯಾವುದು ಶಾಶ್ವತ ಅಲ್ಲ ಮಕ್ಕಳೇ. ನಾಳೆ ನೀವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಈ ವ್ಯಕ್ತಿ ಕಣ, the gem of a person, ಏನೋ ಒಂದು ಸುಳ್ಳು ಹೇಳಿ, ಏನೋ ಒಂದು ಮೋಸ ಮಾಡಿ ಬದುಕು ಕಟ್ಟಲಿಕ್ಕೆ, ಕಿತ್ಕೊಳ್ಳಿಕ್ಕೆ, ಸುಳ್ಳು ಹೇಳಲಿಕ್ಕೆ ಮಾಡಬೇಡಿ ಮಕ್ಕಳೇ. ಜಾಗರೂಕತೆ. ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ.
ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.
ನಮಾಮಿ ಶಂಕರ. ವರ್ಷ ಎರಡು ಸಾವಿರದ ಏಳು, ಎರಡು ಸಾವಿರದ ನಾಲ್ಕು ರಾಹುಕೇತುಗಳ ಪ್ರಭಾವ. ಆ ವರ್ಷದಲ್ಲಿ ಮದುವೆ ಆಗಿರೋರು ಇಲ್ಲ ಹುಟ್ಟಿದವರು, ನೀವು ನೆಮ್ಮದಿಯಾಗಿದ್ದೀರಾ? ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಿ, ನಾನು ಕಾಯ್ತಿರ್ತೇನೆ ಮಕ್ಕಳು. ಮೆಸ್ಸೆ ಗ್ರಹಗಳು ಕೊರೋನಾ ಸಂದರ್ಭದಲ್ಲಿ ಮದುವೆ ಆಗ್ಬೇಡಿ ಅಂತ ಹೇಳಿದ್ದೆ. ಆದವ್ರು ಎಷ್ಟು ಕೇಸುಗಳನ್ನು ನೋಡಿದ್ದೇನೋ, ಒಂದ್ ಸಾವಿರ ಕೇಸ್ ಆದ್ರೂ ನೋಡಿದ್ದೇನೆ. ಮೊನ್ನೆ ಕೂಡ ಒಂದು ಜಾತಕ ಬರುತ್ತೆ, ಮದುವೆಯಾಗಿ ಮೂರೇ ತಿಂಗಳು ಪುಟ್ಟ ತಾಯಿ ದೇವತೆಯೇ, ದೇವರು ಖುದ್ದು ನಿಂತು ಸರಸ್ವತಿ ರೂಪ, ಲಕ್ಷ್ಮೀ ರೂಪ, ದುರ್ಗಾ ರೂಪ ಇಟ್ಟಿರ್ತಕ್ಕಂಥದ್ದು. ವಿದ್ಯೆಯಲ್ಲಿಯೂ ಎಲ್ಲ ಸ್ವಲ್ಪ ಮುಂಗೋಪಿ. ಗುರುವಕ್ರ, ಗುರುವಕ್ರ ಇರೋರು ಮದುವೆ ಮಾಡೋ ಎಚ್ಚರಿಕೆ ಅಂದಿದ್ದಾನೆ. ಮಾಡಿ ಮೂರು ತಿಂಗಳಾಗಿದೆ. ಗುರುಗಳೇ ನೀವ್ ಹೇಳಿದ್ರಿ ಮದುವೆ ಆಗುತ್ತೆ ಅಂತ, ನೋಡಿ ಆಯ್ತು, ಆದ್ರೆ ಸಮಸ್ಯೆ ದೊಡ್ಡಬಿಟ್ಟಿದೆ. ಹ್ಮ್ ಬರ್ದಿದ್ದಾನೆ ಅಲ್ಲಿ, ಕಣ್ಣೀರು ತಪ್ಪಲ್ಲ ಅಂತ. ಅಲ್ಲ, ನೀವು ಕೇಳಿದ್ದು ಮದುವೆ ಮಾಡೋಕೆ, ಮಾಡಿಸೋಕೆ. ನಾನು ಪರಿಹಾರ ಕೊಟ್ಟೆ, ಮದುವೆ ಆಯ್ತು. ಅದಾದ ಮೇಲೆ ಈಜ್ತಾರ ಇಲ್ವಾ, ಸಮಾಧಾನವಾಗಿ ಇರ್ತಾರ ಇಲ್ವಾ, ನಿನ್ನ ಮಗಳಿಗೆ ಅದಿದೆಯಾ ಅನ್ನತಕ್ಕಂಥದ್ದು ಕೇಳಿದೀರಾ? ಇಲ್ಲ. ಈಕೆಯ ಮುಂಗೋಪವೇ ಸುಟ್ಟಾಕ್ಬಿಟ್ಟಿರೋದಲ್ಲಿ. ನನಗ್ ಬೇಡ, ನನ್ನ ಅಮ್ಮನ್ ಬೇಡ ಅಂತೀಯ, ಅಪ್ಪನ್ ಬೇಡ ಅಂತೀಯ, ನಮ್ಮ ಅಕ್ಕನ್ ಬೇಡ ಅಂತೀಯ, ಮಾತಾಡಿದ್ರೆ ಅಳ್ತೀಯ, ಕೊರುಕ್ತೀಯ, ಸಂಕಟ ಪಡ್ತೀಯ, ಹೀಗೆ ಕುತ್ಕೋಬಿಡೋದು. ಹೊಸ ಮನೆ, ಹೊಸ ಬದುಕು, ಹೆಚ್ಚು ಕಡಿಮೆ ಮೂವತ್ತು ವರ್ಷ ಸಾಕಿರೋ ತಾಯಿ ತಂದೆ ಹೆತ್ತು ಹೊತ್ತು ಬೆಳೆಸಿ, ಏನ್ ಗೊತ್ತಿದೆ ನಮ್ಗೆ? ಏನೇನೂ ಗೊತ್ತಿಲ್ಲ. ಮೂರು ತಿಂಗಳಲ್ಲಿ ಯಾವ ಭಾವವೂ ಹಂಚ್ಕೊಂಡಿಲ್ಲ, ಮಾತುಗಳಾಗಿಲ್ಲ, ಆಲ್ರೆಡಿ ವಾಪಸ್.
ಯಾರ್ಯಾರಿಗೂ ಸೋಲ್ಲಿಕ್ಕೆ ಹೋಗ್ತವೆ ಮಕ್ಕಳು. ಅದಕ್ಕೆ ಜಾತಕ ನೋಡುವಾಗ ಹೇಳೋದು, ಮದುವೆ ಸುಖ ಇಲ್ಲಪ್ಪ ನಿಮ್ಮ ಇಷ್ಟ, ಮಾಡಿಸ್ತೇನೆ ನೋಡಿ, ಆದ್ರೂ ಈ ತರದ ವ್ಯಕ್ತಿ ಅಂತಂದ್ರೆ ನಿಮ್ಮ ಮಗಳು ಅಡ್ಜಸ್ಟ್ ಆಗ್ಬೇಕು, ಇಲ್ಲ ನಿಮ್ಮ ಹುಡುಗ ಅಡ್ಜಸ್ಟ್ ಆಗ್ಬೇಕು, ಈ ತರದ್ದೇ. ಮೊನ್ನೆ ಬರ್ತಾರೆ ಒಬ್ರು ಪತ್ರಿಕೆ ತಗೊಂಡು, ಗುರುಗಳೇ ಗುರುಗಳೇ ನೀವ್ ಹೇಳ್ದಾಗೆ ಡೈವರ್ಸಿ ಹುಡುಗಿನ ತುಂಬಾ ಅರ್ಥ ಮಾಡ್ಕೊಂಡಿದ್ದಾಳೆ, ತುಂಬಾ ಹಳೇದ್ ನಂದೇನು ಮಾತಾಡಲ್ಲ, ನಾನು ಆಕೆದೇನು ಮಾತಾಡ್ತಿಲ್ಲ, we are very happy, ನಿಮ್ಗೆ ಯಾವ ತರ ಸಮಾಧಾನ ತೋರಿಸ್ಬೇಕು, ಖುಷಿ ತೋರಿಸ್ಬೇಕು ಅಂತ ಗೊತ್ತಿಲ್ಲ ಅಂತ ಕರ್ಕೊಂಡೇ ಬಂದ್ಬಿಟ್ಟಿದ್ದಾನೆ. ನಾನು ಹೇಳಿದ್ದೆ ಅವನಿಗೆ, ನೀನ್ ಏನು ಮಾಡಿದರೂ ಅಲ್ಲೊಂಚೂರು ಕೆಟ್ಟಿರ್ಬೇಕು ಅಂಥದ್ದನ್ನು ನೋಡು, ಮೇ ಬಿ ಡೈವರ್ಸ್ ಆಗಿರೋದು, ಇಲ್ಲ ಜಾತಿಲಿ ಕಡಿಮೆ, ಓದಲ್ ಕಡಿಮೆ, ಸ್ಟೇಟಸಲ್ಲಿ ಕಡಿಮೆ, ಸಂಪಾದನೆಯಲ್ಲಿ ಕಡಿಮೆ, ಹಾಗೇನೋ ಎಳ್ಕೊಂಡು ಕುಂಟ್ಕೊಂಡು ಕುಂಟ್ಕೊಂಡು ಎಳ್ಕೊಂಡು ಹೋಗುತ್ತೆ ವಿನಃ ಅದು ಬಿಟ್ಟು ಪೂರ್ಣವಾಗಿ ತೃಪ್ತಿಯಾಗಿರಲು ನೀನು ತೃಪ್ತಿಯಾದ ಹುಡುಗಿ ಅಂತ ತಗೊಂಡ್ರೆ ಇನ್ಫೆಕ್ಷನ್ ಆಗ್ಬಿಡುತ್ತೆ. ಡನ್. ಸೊ ಎರಡು ಸಾವಿರದ ನಾಲ್ಕರಲ್ಲಿ ಹುಟ್ಟಿರೋರ್ಗೂ ಅಷ್ಟೇ ಮಕ್ಕಳು, ದಯಮಾಡಿ ಮದುವೆ ದುಡುಕ್ಬೇಡಿ. ಎರಡು ಸಾವಿರದ ಏಳರಲ್ಲಿ ಹುಟ್ಟಿದವರು ತಮ್ಮ ವಿದ್ಯೆ ಗಮ್ಯ ಅನ್ನತಕ್ಕಂಥದ್ದು ಎಲ್ಲೋ ನಿಲ್ಲಿಸ್ಬಿಡುತ್ತೆ. ತಪ್ಪು ದಾರಿ, ತಪ್ಪು ಆಲೋಚನೆ, ಮನೆ ಬಿಟ್ಟು ಹೋಗೋದು, ಮನೆ ಬಿಟ್ಟು ಹೋಗ್ತೀನಿ ಅಂತ ಬೆದರಿಸೋದು, ಈ ತರದ ಪ್ರಭಾವಗಳು ಆಗ್ತಿರ್ತಕ್ಕಂಥದ್ದು ನಾನು ಗಮನಿಸ್ತಿದ್ದಾನೆ. ರಾಹುಕೇತುಗಳ ಸಂಖ್ಯೆ ಹ್ಮ್ ಎರಡ್ ಸಾವಿರದ ನಾಲ್ಕು ತಗೊಳ್ಳಿ, ಲಾಸ್ಟಲ್ಲಿ ನಾಲ್ಕು, ಎರಡು ಸಾವಿರದ ಏಳು ತಗೊಳ್ಳಿ ಏಳು, ಹ್ಮ್ ಬದುಕು ಅಲ್ಲಿ ತಂದು ನಿಲ್ಸುತ್ತೆ. ಅದರಿಂದ ದುಡುಕ್ಬೇಡಿ, ಮದುವೆ ಮಾಡ್ಬಿಡೋಣ, ಒಳ್ಳೆ ಸಂಬಂಧ ಬಂದಿದೆ ಅಂತ ಎರಡ್ ಸಾವಿರದ ನಾಲ್ಕರಲ್ಲಿ ಇರೋರ್ಗು ಎರಡ್ ಸಾವಿರದ ಏಳರಲ್ಲಿ ಹುಟ್ಟಿದ್ದಾರೆ, ವಿಚಾರಿಸಿ ಅವರ ಶಕ್ತಿ ಸಾಮರ್ಥ್ಯ ಏನ್ ಮಾಡ್ಬೇಕು, ಯಾವುದನ್ನು ಹೊಂದಿಸ್ಬೇಕು, ಯಾವುದನ್ನು ರೆಡಿ ಮಾಡಿಸ್ಬೇಕು ಅನ್ನತಕ್ಕಂಥದ್ದು. ಆ ನಂತರ ಹೆಜ್ಜೆ ಇಡಿ, ಇಲ್ಲ ಬಿರುಗಾಳಿ ಎಬ್ಬಿಸ್ಕೊಬಿಡ್ತಾರೆ. ಎಲ್ಲ ಮುಗಿದ ಮೇಲೆ ಮೊನ್ನೆ ಒಂದು ನೈನ್ಟೀನ್ ನೈಂಟಿ ಸಿಕ್ಸ್ ಇಲ್ಲಿವರೆಗೂ ಆಗಿದೆ, ನೋ ಕಾಂಪ್ರಮೈಸ್ ಹುಡುಗಿ. ನಾನು ಹೇಳಿದೆ, ಎಲ್ರ ಮನೆ ಮೂರು ದಾರಿ ಅಂದ್ರೆ ನಿನ್ನ ಮನೆ ಐದೈದು ದಾರಿ ಪುಟ್ಟ. ತಮ್ಮನ್ ನೋಡೋದ, ತಂಗಿನ್ ನೋಡೋದ, ಅಪ್ಪನ್ ನೋಡೋದ, ಅಮ್ಮನ್ ನೋಡೋದ, ನನ್ನ ಕರಿಯರ್ ನೋಡೋದ, ನನ್ನ ಮದುವೆ ನೋಡೋದ, ಎಲ್ಲ ಕವಲು ದಾರಿಯಾಗಿ ನಿಂತು ಬಿಟ್ಟಿದೆ. ಲೇಟಾಗಿ ಬಂದಿದೆಯಲ್ಲೋ, ಒಂದು ಅಟ್ಲೀಸ್ಟ್ ಒಂದು ಎಂಟು ವರ್ಷ ಹಿಂದ್ಗಡೆ ಬಂದಿದ್ರೆ ಒಳ bin done M S, M Phil, K S ಈ ಥರದ್ದು ಬಲ ಇತ್ತು. ಪ್ರೈವೇಟಲ್ಲಿ ಕೆಲಸ ಮಾಡ್ತಿದ್ದೆ, ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬರ್ತಿದೆ, ಅಷ್ಟೇ ಬರ್ತಿದ್ದೆ ಮಗುಗೆ. ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡು ಮನೆ ಮಾಡ್ಕೊಂಡು ಗಂಡ ಹೆಂಡತಿ, ಅತ್ತೆ ಮಾವ, ಒಂದ್ ಮಗು, ಮೂವತ್ತು ಸಾವಿರ ಸಾಧ್ಯವೇ ಇಲ್ಲ ನಿಭಾಯಿಸ್ಲಿಕ್ಕೆ. ಒಂದು I T ಕಂಪ್ನಿಲಿ ಕೆಲಸ ಮಾಡೋರ್ಗೆ ಅದ್ರದ್ದೊಂದು ಗತ್ತಿರುತ್ತೆ. ನಾನು I T I T company, I am engineer, ನಾನು ಹಿಂಗೆ ಇರಬೇಕು. ಅಳತೆಗೆ ಮೀರಿ ಸಾಲ, ಅಳತೆಗೆ ಮೀರಿ ಕಮಿಟ್ಮೆಂಟು ತಗೊಂಡು ತಂದಿಟ್ಕೊಬಿಡ್ತೀರಿ.
ಜಾಗ್ರತೆ. ದಯಮಾಡಿ ಯಾರಾದರೂ ಒಳ್ಳೆ ವೈದಿಕರ ಹತ್ರ, ಆಚಾರ್ಯರ ಹತ್ರ ವಿಚಾರಿಸಿ ಹೆಜ್ಜೆ ಇಡ್ತಕ್ಕಂಥದ್ದು ಮಾಡಿ. ಒಳ್ಳೇದಾಗ್ಲಿ. ಮತ್ತೊಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ.
ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.
ನಮಾಮಿ ಶಂಕರ. ಮೂಲಾ ನಕ್ಷತ್ರ ವಿಶೇಷವಾಗಿ ಚಂದ್ರ ಕೇತು ಸಾರದಲ್ಲಿದ್ದು ಕೇತು ಚಂದ್ರನ್ ಸಾರದಲ್ಲಿದ್ದಾನೆ. ಮೇಷರಾಶಿ ಅವರಿಗೆ ಒಳ್ಳೇದೂ ಇಲ್ಲ, ಕೆಟ್ಟದ್ದೂ ಇಲ್ಲ. ಭಾಗ್ಯದಲ್ಲಿ ಚಂದ್ರ ಕೇತು ಸಾರದಲ್ಲಿರೋದನ್ನ ಏನೋ ಕಟ್ಟಾಕದ. ಆದರೆ ಷಷ್ಠ ಭಾವದಲ್ಲಿ ಚಂದ್ರ ಇದ್ದಾಗ, ಕೇತು ಇದ್ದಾಗ ವಿಜಯ ಪ್ರಾಪ್ತಿ. ಸೊ ಕಷ್ಟಪಟ್ಟು ಎಲ್ಲವನ್ನು ಪಡೆದುಕೊಳ್ಳತಕ್ಕಂಥ ಒಂದು ಭಾವವಿದೆ, ಚೆನ್ನಾಗಿದೆ. ಕಷ್ಟಪಡಿ, ಏನು ತಲೆ ಕೆಡಿಸ್ಕೋಬೇಡಿ. ಮನಸ್ಸನ್ನ ವಿಚಲಿತ ಮಾಡುತ್ತೆ. ದೊಡ್ಡ ಹೊರೆ, ದೊಡ್ಡ ಜವಾಬ್ದಾರಿ, ದೊಡ್ಡ ಕೆಲಸ, ದೊಡ್ಡ ಮನೆತನ, ಈ ಥರದಿದ್ದವ್ರಿಗೆ ಒಂದು ಸ್ವಲ್ಪ ತಲೆನೋವುಗಳು. ವೃಷಭ ರಾಶಿ, ಚಂದ್ರಾಷ್ಟಮ, ಕೇತು ಸಾರ, ಖಂಡಿತ ಏನೋ ವೈರಾಗ್ಯ ಭಾವ. ಗುರುದೃಷ್ಟಿಯೂ ಇಲ್ಲ ಚಂದ್ರನ ಮೇಲೆ. ಆ ಕೇತು ಬೇರೆ ಚಂದ್ರನ ಸಾರದಲ್ಲೇ ಪಂಚಮದಲ್ಲಿ. ಮನೆಯವರು, ಕುಟುಂಬದವರು, ನಮ್ಮ ಹೆಸರು, ನಮ್ಮ ಗೌರವ, ಚಲ್ಲಾಪಿಲ್ಲಿ. ಅದರಲ್ಲೂ ತುಂಬಾ ದೊಡ್ಡ ಸೆಲೆಬ್ರಿಟಿ ಆಗಿದ್ರೆ ಮಾತ್ರ ಮಾನ ಮೂರ್ಖಾಸ್ ಹರಾಜಾಗ್ಬಿಡುತ್ತೆ. ಹುಷಾರ್. ಯಾವುದೋ ಎಲ್ಲೋ ಎಂದೋ ಮಾಡಿದಂಥದ್ದು ಹುಡ್ಕೊಂಡು ಬರುತ್ತೆ. ದೇವಿ ಆರಾಧನೆ, ಮನೆ ದೇವಿ, ಕುಲದೇವಿ, ಇಷ್ಟದೇವಿ, ಮನೆ ಮುಂದ್ಗಡೆ ಒಂದು ತುಳಸಿ ಗಿಡಕ್ಕೆ ಒಂದು ಪುಟ್ಟ ದೀಪ ಹಚ್ಚಿ ಹೋಗಿ, ಗೋಪುರ ದರ್ಶನ, ಹತ್ತಿರದಲ್ಲಿ ಒಂದು ದೇವಿ ದರ್ಶನ, ಅಮ್ಮ ದಾರಿ ತೋರಿಸು. ದೊಡ್ಡ ಕೆಲಸ ಬೇಡ, ದೊಡ್ಡ ಕಮಿಟ್ಮೆಂಟ್ ಬೇಡ, ದೊಡ್ಡ ಜವಾಬ್ದಾರಿ ಬೇಡ, ಎಚ್ಚರಿಕೆ ಇರುವುದನ್ನು ನಡೆಸ್ಕೊಂಡು ಹೋಗಿ. ಮಿಥುನ ರಾಶಿ, ನಿಮಗೂ ಕೇತುಗೂ ಮೊದಲೇ ಆಗೋದಿಲ್ಲ. ಹ್ಮ್ ನಿಮ್ ವೇಗ ಜಾಸ್ತಿ, ನಿಮ್ ಕ್ಯಾಲ್ಕುಲೇಷನ್ ಜಾಸ್ತಿ, ನೀವೆಲ್ಲ ಸೇಫ್ಟಿ ನೋಡ್ದ ಅಂದ್ರೆ ಕೇತು ಏನ್ ಗೊತ್ತಾ, ಎಲ್ಲ ಬಿಟ್ಟು ನಡಿ ಅಂತಾನೆ. ಇದೇನಿದೆಯೋ ಅಂತ, ಹೇ ಅದರಲ್ಲೇ ಇದೆ. ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು. ನೋಡಿ ಎಷ್ಟು ಅದ್ಭುತ. ಸೊ ಇವತ್ತು ವೇದಾಂತಕ್ಕೂ ಜಾರುತ್ತೆ, ಇಲ್ಲ ವ್ಯವಹಾರಕ್ಕೂ ಜಾರುತ್ತೆ. ಕನ್ಫ್ಯೂಷನ್ ಇದ್ದಾಗ ಕನ್ಸಲ್ಟೆಂಟ್ ಆಗಿ ಮಾಡ್ಬಿಡಿ. ಇಳಿಯೋದು ಬೇಡ, ಇನ್ವೆಸ್ಟ್ಮೆಂಟು ಬೇಡ, ದೊಡ್ಡ ರಿಸ್ಕು ಬೇಡ. ಏನು ಗೊತ್ತಿದೆಯೋ ಅದನ್ನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಮಾಡಿ ಅಷ್ಟೇ. Consultant, anything, technical consultant, pharmaceutical consultant, chemical consultant, financial consultant, automobile consultant ಚೆನ್ನಾಗಿದೆ. ಕರ್ಕಾಟಕ ರಾಶಿ ಚೆನ್ನಾಗಿದೆ. ಚಂದ್ರ ಕೇತು ಸಾರದಲ್ಲಿ, ಕೇತು ಚಂದ್ರನ ಸಾರದಲ್ಲಿ. ಬ್ಯೂಟಿಫುಲ್ ಡೇ. ಅಂದುಕೊಂಡಂತ ಕೆಲಸ ಕಾರ್ಯ, ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಹೈನುಗಾರಿಕೆ, ಜನಾಕರ್ಷಣೆ, ಜನಗಳನ್ನ ತೃಪ್ತಿಪಡಿಸ್ತಕ್ಕಂಥ ಕೆಲಸ ಕಾರ್ಯ, ಊಟ, ಬಟ್ಟೆ, ಹೂವು, ಹಣ್ಣು, ಬೇಕರಿ, ಇಂಥ ಒಂದು ವೃತ್ತಿ ಉದ್ಯೋಗ ಅದ್ಭುತವಾದಂಥ ಪ್ರಗತಿ. ಸಿಂಹರಾಶಿ, ಪಂಚಮದ ಚಂದ್ರ ಕೇತು ಸಾರ, ಏನೋ ವೈರಾಗ್ಯ ಭಾವ, ಎಲ್ಲ ಇದ್ದು ಏನೂ ಇಲ್ಲದ ಹಾಗೆ. ಬೇಕಿತ್ತ ನನಗೆ? ನಾವೇ ಕಟ್ಟಾಕೊಂಡಿರೋದು ಮಕ್ಕಳೇ. ಎಸ್ ಎಸ್ ಎಲ್ ಸಿ ಓದೋವಾಗ ಏನ್ ಅಂದ್ಕೊಂಡ್ವಿ? ಕಾಲೇಜ್ ಮುಗಿಸ್ಕೊಬಿಡೋಣ. ಕಾಲೇಜ್ ಪಿ ಯು ಸಿ ಆಗ್ತಿದ್ದಾಗ ಏನ್ ಅನ್ಕೊಂಡ್ವಿ? ಡಿಗ್ರಿ ಮುಗಿಸ್ಕೊಳ್ಳೋಣ. ಅದಾಗ್ತಿದ್ದಾಗೆ ಒಂದು ಉದ್ಯೋಗ ಹುಡ್ಕೊಂಡ್ಬಿಡೋಣ. ಅದಾಗ್ತಿದ್ದಾಗೆ ಮದುವೆ ಆಗ್ಬಿಡೋಣ. ಅದಾಗ್ತಿದ್ದಾಗೆ ಮಕ್ಕಳು, ಎರಡು ಮಕ್ಕಳು, ಅದಾಗ್ತಿದ್ದಾಗೆ ಒಂದು ಮನೆ. ನಾವಾಗ ನಾವು ನಾವಾಗ ನಾವು ಒಂದ್ರ ಮೇಲೊಂದು ಒಂದ್ರ ಮೇಲೊಂದನ್ನ ಎಳ್ಕೊಂಡ್ ಬಂದು ನಮ್ಮ ಜೊತೆಲಿ ಇಟ್ಕೊಂಡಿದ್ದೇವೆ ವಿನಃ ಅದೇನ್ ಬಂದು ತಗೋ, ತಬ್ಬಕೋ, ಹಿಡ್ಕೋ ಅಂತ ಹೇಳ್ತಾರೆ. ನಾವೇ ಹುಡ್ಕೊಂಡು ಹೋಗಿದ್ದು. ಯಾರನ್ನಾದ್ರೂ ಕೇಳಿ, ಏ ಮಕ್ಕಳು ಓದ್ಬೇಕು ಗುರುಗಳೇ, ಸರಿ ಓದಾದ್ಮೇಲೆ ಏ ಕೆಲ್ಸ ಆಗ್ಬೇಕು ಮಕ್ಕಳು, ಸರಿ ಅದಾದ ಮದುವೆ ಮಾಡ್ಲಿಲ್ಲ ಅಂದ್ರೆ ಹೆಂಗಿರುತ್ತೆ ಗುರುಗಳೇ, ಹ್ಮ್ ತಗೋ ಮದುವೆ ಆಯ್ತು, ಮಕ್ಕಳು ಗುರುಗಳೇ ತಗೋ, ಅಲ್ಲೊಂದು ಕಮಿಟ್ಮೆಂಟ್, ಇನ್ನೊಂದು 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 ಹೊರೆಯಾಗಿ ನಿಲ್ಸಿರ್ತಕ್ಕಂಥದ್ದು. ಯಾರಾದ್ರೂ ನೆಮ್ಮದಿಯಾಗಿದ್ದಾರ ಈ ತರ ಗಂಟುಗಳು ಹಾಕೊಂಡಿರೋರು? ಬಿಡಿಸಿಕೊಂಡವನೇ ನೆಮ್ಮದಿ. ಇವತ್ತೆಷ್ಟೆಷ್ಟು ನೀವು ತಲೆನೋವುಗಳನ್ನ ಬಿಡಿಸ್ಕೋತಿರೋ, ಇರೋದ್ರಲ್ಲಿ ಈಜ್ತಿರೋ, ಆನಂದವಾಗಿರ್ತೀರಿ. ಸಿಂಹರಾಶಿ. ಇನ್ನು ಕನ್ಯಾ ರಾಶಿ, ಸುಖದಲ್ಲಿ ಚಂದ್ರ ಕೇತು ಸಾರ, ಆ ಕೇತು ಚಂದ್ರನ್ ಸಾರ. ಸೊ ಏನೋ ತೊಳಲಾಟ. ಶುಕ್ರ ಬೇರೆ ಅಲ್ಲಿ ನೀಚನಾಗಿದ್ದಾನೆ, ಶುಕ್ರನ್ ಜೊತೆ ಸೇರಬಾರದು ಕೇತು. ಅಲ್ಲೊಂದು ಹುಳಿಯೆ, ಲಕ್ಷ್ಮೀ ಭಂಗ, ಅಲಂಕಾರ ಭಂಗ, ಅಂಧಭಂಗ, ಸ್ತ್ರೀಯರ ವಿಚಾರದಲ್ಲಿ ನೋವು, ಅಕ್ಕನ ವಿಚಾರ, ಅತ್ತಿಗೆ ವಿಚಾರ, ಕಳತ್ರಕಾರಕ ಬೇರೆ, ಮಾಂಗಲ್ಯಕಾರಕ ಬೇರೆ ಶುಕ್ರ. ಸೊ ಮಾಂಗಲ್ಯಕ್ಕೆ ಸ್ವಲ್ಪ ಎಳೆದಾಟ, ಆರೋಗ್ಯದಲ್ಲಿ ಎಳೆದಾಟ, ಸ್ವಲ್ಪ ಎಚ್ಚರಿಕೆ. ಆದ್ರೆ ಗುರುದೃಷ್ಟಿ ಇರೋದ್ರಿಂದ ನಿಮ್ಮ ರಾಶಿ ಮೇಲೆ ಪಾರಾಗ್ತೀರಿ. ಯಾರಾದ್ರೂ ಒಂದು ಆರು ಜನ ಸ್ತ್ರೀಯರಿಗೆ ಯಾವುದೇ ದೇವಾಲಯ ಹತ್ತಿರದಲ್ಲಿದ್ರು ಒಂದು ಸಣ್ಣ ಫಲತಾಂಬೂಲ ಕೊಡ್ತಾ ಬರ್ತಕ್ಕಂಥದ್ದು ಇವತ್ತು ಮಾಡಿ. ಒಂದು ಆರು ಜನಕ್ಕೆ ಕೊಡಿ, ತೃಪ್ತಂ, ಅಸಂತೃಪ್ತಿಯಿಂದ ಹೊರಗಡೆ ಬರ್ತೀರಿ. ತುಲಾ ರಾಶಿ, ಚಂದ್ರ ಕೇತು ಸಾರ ಒಳ್ಳೇದಾದ್ರೆ ಕೇತು ಚಂದ್ರನ್ ಸಾರ. ಸೊ ಉದ್ಯೋಗದಲ್ಲಿ ಸ್ವಲ್ಪ ತಳಮಳವೆ ಇದೆ, ಇಲ್ಲ ಕೊಟ್ಟಿಲ್ಲ, ಕೊಟ್ರು. ಆ ಡಾಕ್ಟರ್ದು ಹೇಳದ್ನಲ್ವಾ, ಇಪ್ಪತ್ತಾರು ವರ್ಷದಿಂದ ಹೈಕ್ ಮಾಡಿಲ್ಲ, ಅವತ್ತೇನ್ ಸ್ಯಾಲ್ರಿ ಕೊಟ್ಟರು ಇವತ್ತಿಗೂ ಅಷ್ಟೇ ಸ್ಯಾಲ್ರಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ಕೊತಾರೆ. ಅಂದ್ರೆ ಈ ಯೋಚನೆ ಮಾಡಿ ನೋಡಿ, ಆ ರೀತಿ ಇದೆ ಸ್ಥಾನ ಬಿಡುವಾಗಿಲ್ಲ. ಅದಕ್ಕೊಂದು ಉದರ ನಿಮಿತ್ತಂ ಬಹುಕೃತ ವೇಷಂ, ಏನೋ ಒಂದು ಬದುಕು ಬಾಂಧವ್ಯ ಕಟ್ಕೊಬಿಟ್ಟಿದ್ದೀನಿ, ಜವಾಬ್ದಾರಿಗಳು ಕಟ್ಕೊಬಿಟ್ಟಿದ್ದಾನೆ, ಇನ್ನೇನ್ ಮಾಡೋದು ಅಂತ ವಿಧಿ ಇಲ್ಲದೆ ಮಾಡ್ಕೊಂಡು ಹೋಗ್ತಿರೋದು. ಹ್ಮ್ ಸೊ ಇವತ್ತು ತುಲಾ ರಾಶಿ ಆ ರೀತಿ ಇದೆ, ಇದ್ದು ಇಲ್ಲದಾಗಿರುತ್ತೆ. ಸೊ ಅದರಿಂದ ತಲೆ ಕೆಡ್ಸ್ಕೋಬೇಡಿ. ಗಣಪತಿ ಆರಾಧನೆ, ಕೊಟ್ಟಷ್ಟು ನೀನು, ತಗೊಂಡಷ್ಟು ನೀನು, ನನ್ನ ಹತ್ರ ಇಷ್ಟಷ್ಟು ನೀನು, ಇಷ್ಟು ಅನ್ಕೊಂಡು ಮುಂದಕ್ಕೆ ಹೋಗಿ ಒಳ್ಳೇದಾಗುತ್ತೆ. ವೃಶ್ಚಿಕ ರಾಶಿ, ಚಂದ್ರಕೇತು ಸಾರ, ಏನೋ ತಳಮಳ, ಮನೆ, ಮನೆತನ, ಕುಟುಂಬ, ವ್ಯವಹಾರ, ಹಣಕಾಸು, ಇನ್ನೊಂದು ಅಲ್ಲೊಂದು ಎಳೆದಾಟ ಬಂದರು ಆ ಕೇತು ಚಂದ್ರನ ಸಾರದಲ್ಲಿರೋದನ್ನ ಆ ಸಮಸ್ಯೆಯಿಂದ ಹೊರಗಡೆ ಬರ್ತೀರಿ. ಸಂಗಾತಿ ಆರೋಗ್ಯ, ಪಾಲುದಾರಿಕೆಯಲ್ಲಿ ಹುಷಾರು, ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಹುಷಾರು, ಹಣಕಾಸಿನ ಲೇವಾದೇವಿಗಳಲ್ಲಿ ಹುಷಾರು, ಭೂಮಿ ವಿಚಾರಗಳಲ್ಲಿ ಹೆಜ್ಜೆ ಇಡಬೇಡಿ, ಜಾಗ್ರತೆ. ಇನ್ನು ವಿಶೇಷವಾಗಿ ಧನಸ್ಸು ರಾಶಿ, ಅಷ್ಟಮ ಚಂದ್ರ ಕೇತು ಸಾರದಲ್ಲಿ ನಿಮ್ಮ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಬಾಧೆಯೇ, ಜಾಗರೂಕತೆ. ಏನೋ ನಿಮ್ಮ ಆರೋಗ್ಯನೇ, ನಿಮ್ಮ ಮಾನಸಿಕ ಸ್ಥಿತಿ ಇಲ್ಲ ದೈಹಿಕ ಸ್ಥಿತಿ ಇಲ್ಲ ಹಣಕಾಸಿನ ಸ್ಥಿತಿ ತೃಪ್ತಿಯಾಗಿರೋದಿಲ್ಲ. ಅದಕ್ಕೋಸ್ಕರ ಇನ್ನೊಂದೇನೋ ಮಾಡೋಣ, ಇನ್ನೊಂದೇನೋ ನೋಡೋಣ, ಇನ್ನೊಂದೆಲ್ಲಿಗೋ ಹೋಗೋಣ, ಈ ಥರದ್ದು ಪ್ರಭಾವಗಳು ಒಳಗಾಗ್ತಕ್ಕಂಥದ್ದಿರುತ್ತೆ. ಎಚ್ಚರಿಕೆ ಧನುಸು ರಾಶಿ. ಹ್ಮ್ ಮಾಡ್ಕೋಬಿಡ್ತೀರಿ, ಹುಷಾರು, ಇರೋದನ್ನು ನಿಭಾಯಿಸ್ಕೊಂಡು ಹೋಗ್ತಕ್ಕಂಥದ್ದು ಮಾಡಿ. ಮಕರ ರಾಶಿ, ಸಪ್ತಮಾಧಿಪತಿ ಚಂದ್ರ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ದೂರದ ಕೆಲಸ, ದೂರದ ವ್ಯವಹಾರ, ದೂರದ ವ್ಯಾಪಾರ, ದೂರದ ಮಾತುಕತೆ, ಗೊತ್ತಿಲ್ಲದ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಬೇಡಿ. ಆದ್ರೆ ಧರ್ಮ ಕಾರ್ಯ, ದೇವ ಕಾರ್ಯ, ರಾಜಕಾರ್ಯ, ಗುರು ಕಾರ್ಯ ಈ ತರದಕ್ಕೆ ಸಂಬಂಧಪಟ್ಟಂಥದ್ದು, ದೈವ ದರ್ಶನ, ಪುಣ್ಯಕ್ಷೇತ್ರ ದರ್ಶನ, ಇಲ್ಲ ಅಂಥದಕ್ಕೆ ಸಂಬಂಧಪಟ್ಟಂಥ ವೃತ್ತಿ ಉದ್ಯೋಗದಲ್ಲಿದ್ದೀರಿ, ಆನಂದ. ಕುಂಭರಾಶಿ, ಕೇತು ಚಂದ್ರನ್ ಸಾರದಲ್ಲಿ ಅದ್ಭುತವೇ, ಆಕಸ್ಮಿಕ ಧನಲಾಭಂ, ವ್ಯವಹಾರ ಲಾಭಂ ಇದ್ದರೂ ಆ ಕೇತು ಚಂದ್ರನ್ ಸಾರದಲ್ಲಿರೋದನ್ನ ಸ್ವಲ್ಪ ಆರೋಗ್ಯದ ಕಡೆ ನೋಡ್ಕೊಳ್ಳಿ. Throat infection, water infection, food infection, ಯಾರದೋ ಒಂಥರ ದೇಹದಲ್ಲಿ ನಿಶಕ್ತಿಯ ಒಂದು ಪರಿಚಯ. ಒಂದು ಬೊಗಸೆ ಅವರೆಕಾಳು, ಒಂದು ಬೊಗಸೆ ಹೆಸರು ಕಾಳು, ಹತ್ತಿರದಲ್ಲಿ ಕೃಷ್ಣ, ಶ್ರೀನಿವಾಸ, ಹನುಮ, ಈ ಮೂವರಲ್ಲಿ ಯಾವುದೇ ದೇವಸ್ಥಾನ ಇದ್ರೂ ಸರಿ, ಕೃಷ್ಣ ಆದ್ರೂ ಸರಿ, ವೇಣುಗೋಪಾಲ ಆದ್ರೂ ಸರಿ, ಶ್ರೀನಿವಾಸ ಆದ್ರೂ ಸರಿ, ಲಕ್ಷ್ಮೀ ದೇವಸ್ಥಾನ ಆದ್ರೂ ಸರಿ, ಹೋಗ್ಬಿಟ್ಟು ಆ ಒಂದು ಬೊಗಸೆ ಹೆಸರು ಕಾಳು, ಅವರೆಕಾಳು, ಒಂದಿಷ್ಟು ತುಳಸಿ ಇಟ್ಟು ನಿಮ್ಮ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಕೊಟ್ಟುಬಿಡಿ ಆಲಯಕ್ಕೆ, ತುಂಬ ಸಮಾಧಾನ. ಇನ್ನು ವಿಶೇಷವಾಗಿ ಮೀನರಾಶಿ. ಕೇಂದ್ರದಲ್ಲಿ ಚಂದ್ರ ಕೇತು ಸಾರದಲ್ಲಿದ್ದಾನೆ, ಚೆನ್ನಾಗಿದೆ. ರಸಾಯನ ವಿದ್ಯೆಗಳು, ಕೆಮಿಸ್ಟ್ರಿ, ಬಯಾಲಜಿ ಈ ಥರದ್ದು ಕಂಡುಹಿಡಿಯೋದು, ರಿಸರ್ಚ್ ಮಾಡೋದು, ಸೈಂಟಿಸ್ಟ್ಗಳು, ಬಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋದು, ಲ್ಯಾಬ್ಗಳಲ್ಲಿ ಕೆಲಸ ಮಾಡೋದು, ಫಾರ್ಮಸ್ಯೂಟಿಕಲ್ ಲೈನಲ್ಲಿ ಕೆಲಸ ಮಾಡೋದು, ಇಂತಹ ಒಂದು ವೃತ್ತಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.